ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. C S K versus L S G ಪಂದ್ಯ ಇದೀಗ ಮುಕ್ತಾಗಿದೆ. ಈ ಒಂದು ಪಂದ್ಯ ಕೂಡ ಇದೀಗ ಕ್ಲೋಸ್ ಗೇಮ್ ನತ್ತ ಸಾಗಿತ್ತು. ಬಟ್ ಹೀಗಾಗಿ ಈ ಒಂದು ಕ್ಲೋಸ್ ಗೇಮ್ ಅಲ್ಲಿ ಗೆದ್ದಿದ್ದು ಸಿ ಎಸ್ ಕೆ. ಮತ್ತು ತಲಾ ಧೋನಿ ಇದೀಗ ಮತ್ತೊಮ್ಮೆ ತಾನು ಫಿನಿಶರ್ ಅಂತ ಕೂಡ ಇಲ್ಲಿ ಪ್ರೂವ್ ಮಾಡಿದ್ರು. ಹೀಗಾಗಿ ಧೋನಿ ಮತ್ತು ದೂಬೆ ಅಬ್ಬರದ ಬ್ಯಾಟಿಂಗ್ ನಿಂದ ಸಿ ಎಸ್ ಕೆ ಗೆದ್ದಿದೆ ಅಂತ ಹೇಳ್ಬೋದು. ಬಟ್ ಮೊದಲಿಗೆ ಟಾಸ್ ಗೆದ್ದಂತ ಧೋನಿ ಏನಪ್ಪಾ ಅಂದ್ರೆ ಈ ಒಂದು ಲಕ್ನೋ ಪಿಚ್ ನಲ್ಲಿ ನಾವು ಚೇಂಜ್ ಮಾಡ್ತೀವಿ, ಯಾಕಂದ್ರೆ ಡ್ಯೂ ಇರೋದ್ರಿಂದ ಈ ಒಂದು ಪಿಚ್ ಏನಪ್ಪ ಸೆಕೆಂಡ್ ಬ್ಯಾಟಿಂಗ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮೊದಲು ಬಾಲಿಂಗ್ ಮಾಡಿದ್ರು. ಬಟ್ ತಂಡದಲ್ಲಿ ಏನಪ್ಪ ಅಂದ್ರೆ ಎರಡು ದೊಡ್ಡ ಬದಲಾವಣೆ ಕೂಡ ಇಲ್ಲಿ ಆಯಿತು. ಅಂದ್ರೆ ಆರ್ ಅಶ್ವಿನ್ ಅವರನ್ನ ತಂಡದ ಹೊರಕುಳಿಸಿ ಇಂಗ್ಲೆಂಡ್ನ ಆಲ್ರೌಂಡರ್ ಜೆಮ್ಮಿ ಓವರ್ಟನ್ ಅವರು ಬಂದರು. ಬಟ್ ಅದೇ ತರ ಇಲ್ಲಿ ರಸಿಕ್ ಅವರಿಗೆ ಕೂಡ ಇಲ್ಲಿ ಡೆಬ್ಯೂ ಆಯಿತು. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಇವರು ಡೆಬ್ಯೂ ಆದರೆ ಲಕ್ನೋ ತಂಡಕ್ಕೆ ಕೂಡ ಮಿಚೆಲ್ ಮಾರ್ಷ್ ಅವರ ಎಂಟ್ರಿ ಆಯಿತು. ಅಂದ್ರೆ ಇದಾದ ಬಳಿಕ ಬ್ಯಾಟಿಂಗ್ ಮಾಡಿದಂತ ಲಕ್ನೋ ತಂಡ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರಲ್ಲ. ಲಕ್ನೋ ತಂಡ ಹೊಡೆದಿದ್ದು ಇಪ್ಪತ್ತು ಓವರ್ಗೆ ನೂರ ಅರವತ್ತಾರು, ಏಳು ವಿಕೆಟ್ ಕಳೆದುಕೊಂಡು ನೂರ ಅರವತ್ತಾರು ನೋಡಿತ್ತು. ಬಟ್ ಇದಾದ ಬಳಿಕ ಬ್ಯಾಟಿಂಗ್ ಮಾಡಿದ ಲಕ್ನೋ ತಂಡ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಆರಂಭದಲ್ಲಿ ಮೊದಲ ಓವರ್ನಲ್ಲಿ ಏಡನ್ ಮ್ಯಾಕ್ರಮ್ ಅವರು ಔಟ್ ಆದರು. ಬಟ್ ಅದೇ ತರ ಖಲೀಲ್ ಅಹಮದ್ ಅವರ ಬಾಲಿಂಗ್ ಏನಪ್ಪ ಅಂದ್ರೆ ರಾಹುಲ್ ತ್ರಿಪಾಠಿ ಅವರ ಹಿಡಿದ ಆ ಒಂದು ಅದ್ಭುತ ಕ್ಯಾಚ್ಗೆ ಮಾರ್ಕ್ರಮ್ ಬಲಿಯಾದರು. ಬಟ್ ಇಪ್ಪತ್ತ ಐದು ಮೀಟರ್ ಅಂದ್ರೆ ಇಪ್ಪತ್ತೈದು ಪಾಯಿಂಟ್ ನೈನ್ಟೀನ್ ಮೀಟರ್ ಏನಪ್ಪಾ ಅಂದ್ರೆ ಈಗ ಹಿಂದೆಯಿಂದ ಹೋಗಿ ಈ ಒಂದು ಬಾಲ್ ಹಿಡಿದ ತ್ರಿಪಾಠಿ ಅವರು ಈ ಸೀಸನ್ ಅಲ್ಲಿ ಅದ್ಭುತ ಕ್ಯಾಚ್ ಅನ್ನು ಕೂಡ ಹಿಡಿದ್ರು. ಬಟ್ ಇದಾದ ಬಳಿಕ ಬಂದಂತ ನಿಕೋಲಸ್ ಪುರನ್ ಕೂಡ ನಾವು ಸಿಕ್ಸ್ ಹೊಡೆದು ಈ ಒಂದು ಪಂದ್ಯವನ್ನ ಮುಂದುವರಿತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಹೀಗಾಗಿ ನಿಕೋಲಸ್ ಪುರನ್ ಕೂಡ ಇಲ್ಲಿ ಕೇವಲ ಎಂಟು ರನ್ ಗಳಿಸಿ ಔಟ್ ಆದ್ರು. ಅಂದ್ರೆ ಯಾವುದೇ ಸಿಕ್ಸ್ ಇವ್ರ ಬ್ಯಾಟ್ ಅಂತ ಇಲ್ಲಿ ಬರಲಿಲ್ಲ. ಅಂದ್ರೆ ಕಂಬೋಜ್ ಎಸೆದಂತ ಆ ಒಂದು ಬಾಲ್ಗೆ ಏನಪ್ಪಾ ಅಂದ್ರೆ ಇಲ್ಲಿ ನಿಕೋಲಸ್ ಪುರನ್ ಎಲ್ ಬಿ ಡಬ್ಲ್ಯೂ ಆಗಿ ಹೊರಗೋದ್ರು. ಬಟ್ ನಂತರ ಅಬ್ಬರಿಸಿದಲ್ಲಿ ನಾಯಕ Rishab pant. Rishab pant ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು ಪಂದ್ಯದಲ್ಲಿ ಏನಪ್ಪಾ ಅಂದ್ರೆ ಅಂತೂ ಇದೀಗ Rishab pant ಬ್ಯಾಟ್ ಸಿಡಿದಿದೆ. ಅಂದ್ರೆ ಕಳೆದ ಐದು ಪಂದ್ಯಗಳಲ್ಲಿ Rishab pant ಯಾವುದೇ ತರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರಲಿಲ್ಲ. ಅಂದ್ರೆ ಇಪ್ಪತ್ತು ಒಂದರನ್ನ ಒಂದು ಇಲ್ಲಿವರೆಗೆ ಹೈಯೆಸ್ಟ್ ಸ್ಕೋರ್ ಆಗಿತ್ತು. ಅಂದ್ರೆ ಇದು ಈ ಸೀಸನ್ ನಾನು ಹೇಳ್ತಾ ಇರೋದು. ಬಟ್ ಇವಾಗ Rishab pant ಅವರು ಇದೀಗ ನಲವತ್ತೊಂಬತ್ತು ಬಾಲಿಗೆ ಅರವತ್ತ ಮೂರು ಹೊಡೆದ್ರು. ಬಟ್ ಏನಪ್ಪಾ ಅಂದ್ರೆ ಸ್ಲೋ ಸ್ಟಾರ್ಟ್ ಇಲ್ಲಿ ಪಂತ್, ಅಗ್ರೆಸಿವ್ ಪಂತ್ ಅಂದ್ರೆ ನಾವು ನೋಡಿದ ತರ ಪಂತ್ ಇವತ್ತು ಆಡಲಿಲ್ಲ. ಯಾಕಂದ್ರೆ ಅಗ್ರೆಸಿವ್ ತೋರಿಸುವ ಪಂತ್ ಇದೀಗ ನಲವತ್ತೊಂಬತ್ತು ಬಾಲಿಗೆ ಅರವತ್ತ್ ಮೂರು. ನಮಗೆ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಒಂಥರ ಶಾಕ್ ಆಯ್ತು. ಬಟ್ ಇದು ನಮ್ಮ ಪಂತ, ಬಟ್ ಬೇರೆ ಪಂತ ಅಂತ ನಮಗೆ ಅನಿಸ್ತು. ಹೀಗಾಗಿ ಪಂತ್ ಅಂದ್ರು ಇಲ್ಲಿ ಇನ್ನಿಂಗ್ಸ್ ಅದ್ಭುತವಾಗಿ ಆಡಿದ್ರು. ಒಂದು ನಾಲ್ಕು ಫೋರ್ ನಾಲ್ಕು ಸಿಕ್ಸರ್ ಸಹಿತ ಕೇವಲ ಒನ್ ಟ್ವೆಂಟಿ ಏಟ್ ಸ್ಟ್ರೈಕ್ ನಲ್ಲಿ ಬ್ಯಾಟ್ ಮಾಡಿದ್ರೆ. ಇನ್ನು ಮಿಚೆಲ್ ಮಾರ್ಷ್ ಕೂಡ ಅದ್ಭುತವಾಗಿ ಆಡಿದ್ರು. ಬಟ್ ಅವರು ಕೂಡ ಇಲ್ಲಿ ಸ್ಲೋ ಅಂತ ಹೇಳ್ಬೋದು. ಬಟ್ ಇವರು ಪವರ್ ಪ್ಲೇ ಅಲ್ಲಿ ಸಿಡಿದುವ ಆಟಗಾರ. ಹೀಗಾಗಿ ಇವರು ಯಾಕೆ ಸ್ಲೋ ಆಡಿದ್ರು ಅಂತ ಗೊತ್ತಾಗಲಿಲ್ಲ. ಇಪ್ಪತ್ತೈದು ಬಾಲಿಗೆ ಮೂವತ್ತರ ಹೊಡೆದು ಇವರು ಇದಕ್ಕೆ ರವೀಂದ್ರ ಜಡೇಜಾ ಅವರ ಬಾಲಿಂಗ್ ನಲ್ಲಿ ಕ್ಲೀನ್ ಬೋಲ್ಡ್ ಆದ್ರು. ಬಟ್ ಜಡೇಜಾ ಎಸೆದಂತಹ ಬಾಲ್ ಏನಪ್ಪಾ ಅಂದ್ರೆ ಇವ್ರಿಗೆ ಅಂದರೆ ಮಾರ್ಷ್ ಅವ್ರಿಗೆ ಜಡ್ಜ್ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ಆ ಒಂದು ಬಾಲ್ ಬೋಲ್ಡ್ಗೆ ಬಡಿದು ಔಟ್ ಆಗ್ತಾರೆ.
ಬಟ್ ತದನಂತರ ಬಂದಂತಹ ಆಯುಷ್ ಬದೋನಿ ಕೂಡ ಇಲ್ಲಿ ಹದಿನೇಳು ಬಾಲ್ಗೆ ಇಪ್ಪತ್ತೆರಡು ನೋಡುದು ರವೀಂದ್ರ ಜಡೇಜಾ ಅಂದ್ರೆ ರವೀಂದ್ರ ಜಡೇಜಾ ಹಾಕಿದ ವೈಡ್ ಬಾಲ್ಗೆ ವೈಡ್ ಸ್ಟಂಪ್ ಬಾಲ್ ಹಾಕಿದ್ರು. ಬಟ್ ಧೋನಿ ಏನಪ್ಪ ಅಂದ್ರೆ ಚಾಂಡಾಕ್ಷತನದಿಂದ ಈ ಒಂದು ಬಾಲ್ ಹಿಡಿದಿದ್ದಾಗ ಸ್ಟಂಪ್ ಔಟ್ ಮಾಡಿದ್ರು. ಬಟ್ ಇಲ್ಲಿ ಆಯುಷ್ ಬದೋನಿ ಏನಪ್ಪ ಅಂದ್ರೆ ಎರಡು ಚಾನ್ಸ್ ಕೂಡ ಇಲ್ಲಿ ಸಿ ಎಸ್ ಕೆ ತಂಡಕ್ಕೆ ಕೊಟ್ಟಿದ್ರು. ಬಟ್ ಅದನ್ನ ಬಿಗ್ ರನ್ ಸ್ಕೋರ್ ಕಲೆ ಹಾಕೋದ್ರಲ್ಲಿ ಇವರು ಎಡವಿದ್ರು ಅಂತ ಹೇಳ್ಬೋದು. ಅಂದ್ರೆ ಮೊದಲಿಗೆ ಏನಪ್ಪ ಅಂದ್ರೆ ಅಂದ್ರೆ ಖಲೀಲ್ ಮಹೇಶ್ ಮತೀಶ್ ಪತ್ರಾನ ಅವರ ಓವರ್ನಲ್ಲಿ ಇದೀಗ ಒಂದು ಕ್ಯಾಚ್ ಅನ್ನು ಕೂಡ ಅಂದ್ರೆ ಕ್ಯಾಚ್ಗೆ ಹೋಗುತ್ತೆ. ಬಟ್ ಆ ಒಂದು ಬಾಲ್ ಏನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ನೋ ಬಾಲ್ ಆಗಿ ಇದೀಗ ಮೊದಲ ಅವಕಾಶ ಪಡೆದುಕೊಂಡ್ರು. ಇದಾದ ಬಳಿಕ ಜಡೇಜಾ ಅವರ ಬಾಲಿಂಗ್ನಲ್ಲಿ ಕೂಡ ಎಲ್ ಬಿ ಡಬಲ್ ಆಗ್ತಾರೆ. ಹೀಗಾಗಿ ಚೆನ್ನೈ ತಂಡ ರಿವ್ಯೂ ತೆಗೆದುಕೊಳ್ಳ ತೆಗೆದುಕೊಂಡು ಒಂದು ರಿವ್ಯೂ ಕೂಡ ಇಲ್ಲಿ ಫೇಲ್ ಆಯಿತು. ಬಟ್ ಅದು ಅಂಪೈರ್ಸ್ ಕಾಲ್ ಆಗಿರೋದ್ರಿಂದ ಆಯುಷ್ ಬದೋನಿ ಅಲ್ಲಿಂದ ಬಚಾವಾದರು. ಬಟ್ ಅಲ್ಲಿಂದ ಏನಪ್ಪ ಅಂದ್ರೆ ಇವರು ಕಮ್ ಬ್ಯಾಕ್ ಮಾಡಿ ಒಂದು ಪಂದ್ಯವನ್ನು ದೂರಕ್ಕೆ ಎಳಿತಾರೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಆಯುಷ್ ಬದೋನಿ ಏನಪ್ಪ ಅಂದ್ರೆ ಕೇವಲ ಇಪ್ಪತ್ತೆರಡು ರನ್ಗೆ ಇಲ್ಲಿ ಜಡೇಜಾ ಬಾಲಿಂಗ್ ನಲ್ಲಿ ಇದೀಗ ಔಟ್ ಆದ್ರು. ಕೊನೆಯಲ್ಲಿ ಬಂದಂತ ಅಬ್ದುಲ್ ಸಮದ್ ಏನಪ್ಪ ಅಂದ್ರೆ ಬೇಟದ ರನ್ ಕದೆಯಲ್ಲಿ ಹೋಗಿ ಧೋನಿಗೆ ರನ್ ಔಟ್ ಆದ್ರು. ಹನ್ನೊಂದು ಬಾಲಿಗೆ ಇಪ್ಪತ್ತು ರನ್ ಇವರು ಗಳಿಸಿದ್ರು. ಅಂದ್ರೆ ಏನಪ್ಪ ಅಂದ್ರೆ ವೈಡ್ ಬಾಲ್ಗೆ ಇವರು ರನ್ ನೋಡಿದ್ರು. ಬಟ್ ಅದರ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ. ಹೀಗಾಗಿ ವೈಡ್ ಬಾಲ್ಗೆ ಓಡೋದ್ರ ಮುಖಾಂತರ ಧೋನಿ ಏನಪ್ಪ ಅಂದ್ರೆ ಹಿಂದ್ಗಡೆಯಿಂದ ಈ ಒಂದು ಬಾಲ್ ಎಸೆದು ಇದೀಗ ರನ್ಔಟ್ ಮಾಡ್ತಾರೆ. ಹೀಗಾಗಿ ಅಬ್ದುಲ್ ಸಮದಲ್ಲಿ ಬಲಿಯಾದರು. ಇನ್ನು ಕೊನೆಯದಾಗಿ ಡೇವಿಡ್ ಮಿಲ್ಲರ್ ಯಾವುದೇ ರನ್ ಗಳಿಸಲಿಲ್ಲ. ಶಾರ್ದುಲ್ ಠಾಕೂರ್ ಕೂಡ ಇಲ್ಲಿ ಮತೀಶ್ ಪತ್ರ ಎಸೆದಂತಹ ಆ ಒಂದು ಕ್ಯಾಚ್ ಅಂದ್ರೆ ಸ್ಟ್ರೇಟ್ ಕ್ಯಾಚ್ಗೆ ಇದೀಗ ಬಲಿಯಾದರು. ನಿಗದಿತ ಇಪ್ಪತ್ತುವರೆಗೆ ಇಲ್ಲಿ ಲಕ್ನೋ ತಂಡ ಗಳಿಸಿದ್ದು ನೂರ ಅರವತ್ತ ಆರು ರನ್ ಮಾತ್ರ. ಚೆನ್ನೈ ತಂಡಕ್ಕೆ ಬಾಲಿಂಗ್ ಯಾರು ಚೆನ್ನಾಗಿ ಮಾಡಿದ್ರಪ್ಪ ಅಂದ್ರೆ ರವೀಂದ್ರ ಜಡೇಜಾ ಅವರು ಎರಡು ವಿಕೆಟ್ ಪಡೆದರು. ಬಟ್ ಇಲ್ಲಿ ಕಾಸ್ಟ್ಲಿ ಆಗಿದ್ದು ಮತೀಶ್ ಪತ್ರಾನ ಮೇನ್ ಬಾಲರ್. ಬಟ್ ಕೊನೆಯ ಓವರ್ನಲ್ಲಿ ಇವರು ಎರಡು ವಿಕೆಟ್ ಪಡೆದರಾದರು ಇಲ್ಲಿ ಕಾಸ್ಟ್ಲಿ ಆದರು. ನಲವತ್ನಾಲ್ಕು ಓವರ್ ಬಾಲ್ ಮಾಡಿ ನಲವತ್ತ ಐದು ರನ್ ಬಿಟ್ಟುಕೊಟ್ಟು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರ ಎಕಾನಮಿಯಲ್ಲಿ ಇವರು ಬಾಲ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಖಲೀಲ್ ಅಹಮದ್ ಒಂದು ವಿಕೆಟ್ ಪಡೆದರೆ ಕಾಂಬೋಜ್ ಒಂದು, ಇನ್ನು Noor ahmed ಕೇವಲ ಹದಿಮೂರು ರನ್ ಬಿಟ್ಕೊಟ್ರು. ಬಟ್ ವಿಕೆಟ್ ಬರೆದಿದ್ರು ಕೂಡ ಇಲ್ಲಿ ಎಲ್ ಎಸ್ ತಂಡವನ್ನ ಕಟ್ಟಿ ಹಾಕಿದ್ದು Noor ahmed ಅಂತ ಹೇಳ್ಬೋದು. ಬಟ್ ಅದರಲ್ಲೂ ಎಸ್ಪೆಷಲಿ ಪಂತ್ ಅವರಿಗೆ ಬಾಲ್ಗೆ ಬ್ಯಾಟೇ ಹೋಗ್ತಾರಲ್ಲ, ಬ್ಯಾಟ್ಗೆ ಬಾಲೇ ಹೋಗ್ತಾರಲ್ಲ. ಇನ್ನು ಆ ಥರ ಒಂದು ಬಾಲಿಂಗ್ ಮಾಡಿ ಇದೀಗ ನೂರ ಅರವತ್ತಾರಕ್ಕೆ ಲಕ್ನೋ ತಂಡವನ್ನ ಕಟ್ಟಿ ಹಾಕಿದ್ರು. ಬಟ್ ಈ ಒಂದು ಚೇಸಿಂಗ್ ಮಾಡಲು ಬಂದಂತ ಸಿ ಎಸ್ ಕೆ ತಂಡ ಏನಪ್ಪ ಅಂದ್ರೆ ಆರಂಭದಲ್ಲಿ ಅದ್ಭುತ ಓಪನಿಂಗ್ ಜೋಡಿ ಕೊಟ್ಟಿದ್ದು. ಶೇಖ್ ರಶೀದ್ ಅವರು ಡೆಬ್ಯೂ ಪಂದ್ಯದಲ್ಲಿ ಇಪ್ಪತ್ತ ಏಳು ರನ್ ಗಳಿಸಿದ್ರು. ಇನ್ನು ಅದೇ ತರ ಇಪ್ಪತ್ತೇಳು ರನ್ ಗಳಿಸಿದಾಗ ಅವೇಶ್ ಖಾನ್ ಅವರ ಬಾಲಿಂಗ್ನಲ್ಲಿ ಸ್ಟ್ರೇಟ್ ಕ್ಯಾಚ್ ಕೊಟ್ಟು ಇವರು ಫೋರ್ ರನ್ಗೆ ಔಟ್ ಆಗ್ತಾರೆ. ಬಟ್ ರಚಿನ್ ರವೀಂದ್ರ ಕೂಡ ಇಲ್ಲಿ ಏಡನ್ ಮೆಕ್ರಮ್ ಅವರ ಬಾಲಿಂಗ್ ನಲ್ಲಿ ಎಲ್ ಬಿ ಡಬಲ್ ಆದರು. ಬಟ್ ರಿವ್ಯೂ ತೆಗೆದುಕೊಂಡ್ರಲ್ಲಿ ಸಕ್ಸಸ್ಫುಲ್ ಕಾಣಲಿಲ್ಲ. ರಾಹುಲ್ ತ್ರಿಪಾಠಿ ಬಂದ ತಕ್ಷಣವೇ ಒಂಬತ್ತು ರನ್ಗೆ ರವಿ ಬಿಷ್ಣೋಯ್ ಅವರ ಹಿಡಿದಂತ ಅದ್ಭುತ ಕಾಟನ್ ಬಾಲ್ಗೆ ಇದೀಗ ಔಟ್ ಆಗ್ತಾರೆ. ಜಡೇಜಾ ಇಲ್ಲಿ ರವಿ ಬಿಷ್ಣೋಯ್ ಅವರ ಬಾಲಿಂಗ್ನಲ್ಲಿ ಕೂಡ ಔಟ್ ಆದರು. ಇನ್ನು ದೂಬೆ ಏನಪ್ಪ ಅಂದ್ರೆ ಇಲ್ಲಿ ಮೂವತ್ತ ಏಳು ಬಾಲ್ಗೆ ನಲವತ್ತ ಮೂರು ಹೊಡೆದ್ರು. ಹೀಗಾಗಿ ಶಿವಮ್ ದೂಬೆ ಇದೀಗ ಮತ್ತೊಮ್ಮೆ ಅಬ್ಬರಿಸಿ ಹೀರೋ ಆದರು. ಕೊನೆಯದಾಗಿ ವಿಜಯ್ ಶಂಕರ್ ಒಂಬತ್ತು ರನ್ ಗಳಿಸಿ ಔಟ್ ಆದರೆ, ಇನ್ನು ಧೋನಿ ಅವರು ಹನ್ನೊಂದು ಬಾಲ್ಗೆ ಇಪ್ಪತ್ತಾರು ಹೊಡೆದ್ರು. ಅಲ್ಲಿ ಕ್ಯಾಚಸ್ ವಿನ್ ಮ್ಯಾಚ್ ಅಂತಾರೆ. ಹೀಗಾಗಿ ಸಿ ಎಸ್ ಕೆ ತಂಡ ಅದ್ಭುತ ಫೀಲ್ಡಿಂಗ್ ಅನ್ನು ಕೂಡ ಇವತ್ತು ಮಾಡಿದೆ. ಲಕ್ನೋ ತಂಡ ಕೂಡ ರನ್ ಸೇವ್ ಮಾಡಿತು. ಬಟ್ ಇಲ್ಲಿ ಪಂದ್ಯವನ್ನು ಗೆಲ್ಲಕ್ಕೆ ಅವ್ರ ಕೈಯಿಂದ ಆಗಲಿಲ್ಲ. ಹೀಗಾಗಿ ಸಿ ಎಸ್ ಕೆ ತಂಡ ಈ ಒಂದು ಸೀಸನ್ ಅಲ್ಲಿ ಎರಡು ಪಂದ್ಯ ಗೆದ್ದು ಅಂದ್ರೆ ಗೆದ್ದರು ಕೂಡ ಅವರು ಹತ್ತನೇ ಸ್ಥಾನದಲ್ಲಿ ಇದ್ದರೆ, ಲಕ್ನೋ ತಂಡ ಏಳು ಪಂದ್ಯ ಅಡಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಇದೆ. ಲಕ್ನೋ ಕೈಯಿಂದ ಪಂದ್ಯ ಎಲ್ಲಿ ಕೈ ಜಾರಿತಪ್ಪ ಅಂದ್ರೆ ನೋಡ್ಬೋದು, ಇಪ್ಪತ್ತ ಏಳು ಬಾಲ್ಗೆ ಐವತ್ತೆರಡು ರನ್ ಅವಶ್ಯಕತೆ ಇತ್ತು. ಹೀಗಾಗಿ ಧೋನಿ ಕ್ರೀಸ್ಗೆ ಬಂದು ಇದೀಗ ಪಟ ಪಟ ಒಂದು ನಾಲ್ಕು ಫೋರ್ ಮತ್ತು ಒಂದು ಸಿಕ್ಸರ್ ಸಹಿತ ಇನ್ನೂರ ಮೂವತ್ತ ಸ್ಟ್ರೈಕ್ ಅಲ್ಲಿ ಬ್ಯಾಟ್ ಮಾಡಿ ಈ ಒಂದು ಪಂದ್ಯವನ್ನ ಸಿ ಎಸ್ ಕೆ ತಂಡದ ಕಡೆ ತೆಗೆದುಕೊಂಡು ಹೋದ್ರು. ಬಟ್ ಇನ್ನೊಂದು ಸೋಲಿಗೆ ಏನು ಕಾರಣಪ್ಪ ಅಂದ್ರೆ ಹನ್ನೆರಡು ಬಾಲಿಗೆ ಇಪ್ಪತ್ತ ಎಂಟು ರನ್ ಬೇಕಾಗಿತ್ತು. ಹತ್ತೊಂಬತ್ತನೇ ಓವರ್ ಎಸೆದಂತ ಶಾರ್ದುಲ್ ಠಾಕೂರ್ ಏನಪ್ಪ ಅಂದ್ರೆ ವೈಡ್ ನೋಬಾಲ್ ಮುಖಾಂತರ ಇದೀಗ ಸೋಲಿಸಿದ್ರು. ಅದರಲ್ಲೂ ದೂಬೆಗೆ ಒಂದು ನೋಬಾಲ್ ಹೋಗುದು ಅದು ಕೂಡ ಸಿಕ್ಸ್ ಹೋಯಿತು. ಹೀಗಾಗಿ ಇಲ್ಲಿ ಎಲ್ ಎಸ್ ಜಿ ತಂಡಕ್ಕೆ ಗೆಲುವಿನ ಪಕ್ಷ ಕಡಿಮೆ ಆಯಿತು. ಅಂದ್ರೆ ಸಿ ಎಸ್ ಕೆ ತಂಡ ಏನಪ್ಪಾ ಅಂದ್ರೆ ಗೆಲ್ಲೋಕೆ ಸಾಧ್ಯ ಆಯಿತು. ಅಂದ್ರೆ ಹತ್ತೊಂಬತ್ತನೇ ಓವರ್ಗೆ ಶಾರ್ದುಲ್ ಠಾಕೂರ್ ಕೊಟ್ಟದ್ದು ಬರೋಬ್ಬರಿ ಹತ್ತೊಂಬತ್ತು ರನ್ ಕೊಟ್ಟರು. ಬಟ್ ಇದೊಂದು ರೀಸನ್ ಆದ್ರೆ ಇನ್ನು ಇದೇ ತರ ರವಿ ಬಿಷ್ಣೋಯ್ ಕೂಡ ಇಲ್ಲಿ ಅವರು ಬಾಲಿಂಗ್ ಕೊಡಲ್ಲ. ರವಿ ಬಿಷ್ಣೋಯ್ ಅಂದ್ರೆ ಏನಪ್ಪಾ ಅಂದ್ರೆ ಈಗ ಧೋನಿ ಅವರು ಸ್ಪಿನ್ ಸ್ಟ್ರಗಲ್ ಮಾಡ್ತಾರೆ ಅಂತ ಗೊತ್ತು ಕೂಡ ಇಲ್ಲಿ ಕೊಡಲ್ಲ. ಬಟ್ ಏನ್ ಆಯ್ತಪ್ಪ ಅಂದ್ರೆ ಈ ಒಂದು ಪಂದ್ಯದಲ್ಲಿ ಇದೀಗ ಸಿ ಎಸ್ ಕೆ ತಂಡ ಇದೀಗ ಭರ್ಜರಿ ಬ್ಯಾಟಿಂಗ್ ಮಾಡಿ ಗೆಲುವು ಕಂಡಿದೆ. ಬಟ್ ಇದು ಎರಡನೇ ಗೆಲುವು ಈ ಒಂದು ಸೀಸನ್ ಅಲ್ಲಿ ಅಂತ ಹೇಳ್ಬೋದು. ಆರಲ್ಲಿ ಸಿ ಎಸ್ ಕೆ ಎರಡು ಗೆದ್ದು ಒಂದು ಪಂದ್ಯದಲ್ಲಿ ಮತ್ತೆ ಇದಕ್ಕೆ ಕಮ್ ಬ್ಯಾಕ್ ಮಾಡುತ್ತಾ, ಬಟ್ ನೆಕ್ಸ್ಟ್ ಏನು ಮಾಡುತ್ತಂತ ಕಾದ್ನೋಡ್ಬೇಕು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದು ಏನಪ್ಪ ಅಂದ್ರೆ C S K versus L S G ನಡುವಿನ ಒಂದು ಪಂದ್ಯದ ಚಿತ್ರಣ ಅಂತ ಹೇಳ್ಬೋದು. Thank you.